Hi, I am Pushpa. ಇವತ್ತಿನ ಸ್ಪೆಷಲ್ ನನ್ನ ತಮ್ಮಲ್ಲಿ ನೋಡಿದರೆ ಗೊತ್ತಾಗಿರುತ್ತೆ ಈಗಾಗಲೇ ಏನು ಸ್ಪೆಷಲ್ ಅಂತ. ಹೌದು, ಮನೆಯಲ್ಲೇ ತುಂಬ ಸುಲಭವಾಗಿ ಮರಳು ಮರಳಾದ ತುಪ್ಪ ಹೇಗೆ ಮಾಡೋದಂತ ನೋಡ್ಕೊಂಬರೋಣ ಬನ್ನಿ. ಯಾರಾದರೂ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾನಿಲ್ಲಿ ಒಂದು ಕೆ ಜಿ ನಂದಿನಿ ಬೆಣ್ಣೆ ತೊಗೊಂಡಿದ್ದೀನಿ. ಒಂದು ಕೆ ಜಿ ಬೆಣ್ಣೆಗೆ ಒಂದು ಕೆ ಜಿ ತುಪ್ಪನೇ ಬರುತ್ತೆ. ಬೇಕಂದರೆ ಡೌಟ್ ಇದ್ದರೆ ಅಳತೆ ಮಾಡಿ ಕೂಡ ನೋಡ್ಕೋಬೋದು ನೀವು. ಪಾತ್ರೆಗೆ ಬೆಣ್ಣೆ ಹಾಕ್ಕೊಂಡಿದ್ದೀನಿ. ಮೆಂತ್ಯ ಒಂದು ಸ್ಪೂನಷ್ಟು ಮೆಂತ್ಯ, ಮೆಣಸು ಒಂದು ನಾಲ್ಕೈದು ಮೆಣಸು ಹಾಕ್ಕೊಂಡಿದ್ದೀನಿ, ಒಂದು ಏಲಕ್ಕಿ, ನಾಲ್ಕೈದು ಲವಂಗ, ಇದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕೋತಿದ್ದೀನಿ. ಕರ್ಬೇವಿನ ಸೊಪ್ಪು ಹಾಕೊಳ್ಳೋದ್ರಿಂದ ಅದು ತುಪ್ಪದ ಸ್ಮೆಲ್ ಘಮ ಚೆನ್ನಾಗಿರುತ್ತೆ. ಇದು ಕರಿಲಿದು ತುಪ್ಪ ತುಂಬ ಈಸಿ, ಬೇಗನೆ ಕೂಡ ಆಗುತ್ತೆ. ಸಖತ್ ಟೇಸ್ಟಿಯಾಗಿ ಘಮ ಘಮ ಅಂತ ಮರಳು ಮರಳಾದ ತುಪ್ಪ. ಇವಾಗ ಇದಕ್ಕೊಂದು ವೀಳ್ಯದೆಲೆ ಹಾಕೋತಿದ್ದೀನಿ. ಯಾರಾದರೂ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ವಿಡಿಯೋ ಕೊನೆ ತನಕ ನೋಡಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇದು ಚೆನ್ನಾಗಿ ಕುದಿಬೇಕು ನೋಡಿ, ಕುದಿ ಕುದೀತಾ ಬಂದಿದೆ. ಮೆಂತ್ಯ ಹಾಕೋದ್ರಿಂದ ಅದರಾಗಿರೋ ಬ್ಯಾಡ್ ಸ್ಮೆಲ್ಲೆಲ್ಲ ಹೋಗುತ್ತೆ. ಏಲಕ್ಕಿ ಘಮ, ಲವಂಗ ಎಲ್ಲ ಸಖತ್ತಾಗಿರುತ್ತೆ ಸ್ಮೆಲ್ಲು ಕೂಡ. ಇದೆಲ್ಲ ಹಾಕಿ ಮಾಡೋದ್ರಿಂದ ನಿಮಗೆ ತುಪ್ಪ ಸ್ಮೆಲ್ಲು ಚೆನ್ನಾಗಿತ್ತು, ಮರಳು ಮರಳಾಗಿ ಕೂಡ ಬರುತ್ತೆ.
ತುಪ್ಪ ಕಾಯಿಸೋಕ್ಕೂ ಪೇಷನ್ಸ್ ಬೇಕು. ಇಟ್ಬಿಟ್ಟು ಎಲ್ಲೋ ಹೋಗೋದು, ಏನೋ ಮಾಡೋದು ಮಾಡಿದರೆ ತುಪ್ಪ ಎಲ್ಲ ಸೀದೋಗುತ್ತೆ, ಇನ್ನೇನೋ ಆಗುತ್ತೆ ಅದು ತುಪ್ಪ. ಆಗ್ತಾ ಬಂದಿದೆ ಇದು ನೋಡಿ, ಮುಕ್ಕಾಲು ಪರ್ಸೆಂಟ್ ಆಗಿದೆ. ಇದು ತುಪ್ಪ ಆಗಿದೆಯೋ ಇಲ್ಲ ಅಂತ ಚೆಕ್ ಮಾಡೋದು ಹೇಗೆ ಅಂದರೆ, ನಾನಿಲ್ಲಿ ಹಾಲು ಹಾಕೋತೀನಿ. ನೀವಿಲ್ಲ ಹಾಲು ಅಥವಾ ಇಲ್ಲ ಮಜ್ಜಿಗೆ ಹಾಕೋಬೋದು. ಅದು ಚಟಪಟ ಸೌಂಡ್ ಬರುತ್ತಲ್ಲ, ಆವಾಗ ಆಗಿದೆ ಅಂತ ಅರ್ಥ. ತುಪ್ಪ ಉಕ್ಕಿ ಬರಲ್ಲ ಅವಾಗ. ತುಪ್ಪ ಯಾರಿಗೆ ಇಷ್ಟ ಆಗಲ್ಲ ಹೇಳಿ? ಎಲ್ಲರಿಗೂ ತುಂಬಾ ಇಷ್ಟ ತುಪ್ಪ. ಮಾಡೋದು ಕೂಡ ಈಸಿನೇ, ಬಟ್ ಪೇಷನ್ಸ್ ಬೇಕೇ ಬೇಕು. ನೋಡಿ, ಎಲೆ ಕೂಡ ಮೇಲೆ ತೇಲ್ತಾ ಇದೆ. ತುಪ್ಪ ಕೂಡ ರೆಡಿಯಾಗಿದೆ. ಇದು ತಣ್ಣಗಾದ್ಮೇಲೆ ಒಂದು ಬಾಟ್ಲಿಗೆ ಸೋಸ್ಕೋತೀನಿ ನಾನು. ತುಪ್ಪ ಕೂಡ ತಣ್ಣಗಾಗಿದೆ, ಸೋಸ್ಕೊಂಬಿಡೋಣ. ಇದು ಬಾಟ್ಲು ಒಂದು ಕಾಲು ಲೀಟ್ರದು, ಕರೆಕ್ಟಾಗಿ ಒಂದು ಕೆ ಜಿನೇ ಬರುತ್ತೆ. ನೀವು ಅಳತೆ ಮಾಡಿ ತುಪ್ಪನ ಅಳತೆ ಮಾಡಿ ನೋಡಿಬೇಕಂದ್ರೆ. ಸಖತ್ ಟೇಸ್ಟಿಯಾಗಿರುವಂತಹ ಮರಳು ಮರಳಾದ ತುಪ್ಪ ರೆಡಿಯಾಗಿದೆ. ನೋಡಿ ಎಷ್ಟು ಸಖತ್ತಾಗಿ ಬಂದಿದೆ ಮರಳು ಮರಳಾದ ನಂದಿನಿ ತುಪ್ಪ. ಬಿಸಿ ಬಿಸಿ ಅನ್ನ ಜೊತೆಗಂತೂ ಸೂಪರಾಗಿರುತ್ತೆ. ಈ ಥರ ತುಪ್ಪ ಮಾಡಿಟ್ಕೊಂಡ್ಬಿಟ್ರೆ ಮನೇಲಿ ಯಾವಾಗ ಬೇಕಾದ್ರೂ ಅನ್ನ ಕಲ್ಸ್ಕೊಂಡು ತಿನ್ಬೋದು. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching the video.